ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನೋಡಿ, ನಾನು ಮಷಿನ್ ಸೂಜಿ ಏನಿರುತ್ತೆ ಅದರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಹೇಳ್ತಾ ಇದ್ದೀನಿ. ಅದಕ್ಕೂ ಮೊದಲು ಇದೇ ಏನಾದರೂ ನೀವು ಮೊದಲನೇ ಬಾರಿ ನನ್ನ ಚಾನಲ್ನ ವೀಕ್ಷಕರಾಗಿದ್ದರೆ ಕೆಳಗಡೆ ರೈಟ್ ಸೈಡ್ ಕಾರ್ನರಲ್ಲಿ ನನ್ನ ಚಾನಲ್ನ ಲೋಗೋ ಕಾಣಿಸ್ತಿದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿದರೆ ನಿಮಗೆ ಸಬ್ಸ್ಕ್ರೈಬ್ ಬಟನ್ ಬರುತ್ತೆ. ಆಗ ನನ್ನ ಚಾನಲ್ ನಿಮಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಾಗತ್ತೆ. ನನ್ನ ಎಲ್ಲ ನೋಟಿಫಿಕೇಷನ್ನು ನಿಮ್ಮನ್ನು ತಲುಪೋದಕ್ಕೆ ನೀವು ಕೆಳಗಡೆ ಸಬ್ಸ್ಕ್ರೈಬ್ ಬಟನಲ್ಲಿ ಸಬ್ಸ್ಕ್ರೈಬ್ ಮಾಡಿದಾಗ ಆಲ್ ಅಂತ ಆಪ್ಷನ್ ಚೂಸ್ ಇದ್ದರೆ ಎಲ್ಲ ನೋಟಿಫಿಕೇಷನ್ನು ನಿಮ್ಮನ್ನು ತಲುಪತ್ತೆ. ಬನ್ನಿ ಫ್ರೆಂಡ್ಸ್, ಇವಾಗ ಹೇಗೆ ಸೂಜಿ ಮಾಹಿತಿ ಏನು ಅಂತ ತಿಳ್ಕೊಳ್ಳೋಣ. ನೋಡಿ, ನಾವು ಹೊಸ ಸೂಜಿಯನ್ನು ಯಾವತ್ತೂ ಹೀಗೆ ನೀಟಾಗಿ ಸೇಫಾಗಿ ಇಟ್ಕೋಬೇಕು. ಮಷಿನ್ ಸೂಜಿ, ಮಷಿನ್ ನೀಡಲ್ ಅಂತ ಕರಿತೀವಲ್ಲ, ಅದನ್ನು ನಾರ್ಮಲ್ ಮಷಿನ್ದು ಅಥವಾ ಯಾವುದೇ ಮಷಿನ್ದಾದ್ರೂ ನಾವು ಸೇಫಾಗಿ ಹೀಗೆ ಇಟ್ಕೋಬೇಕು. ಅಂದರೆ ನಾವು ಹೇಗಾತ ಹಾಗೆ ಅಲ್ಲಲ್ಲಿ ಬಿಸಾಡೋಕೆ ಆಗೋದಿಲ್ಲ ಇದನ್ನು. ಯಾಕಾಗಿ ಅಂದರೆ ಇದು ಸ್ವಲ್ಪನೇ ಸ್ವಲ್ಪ ಪಾಯಿಂಟ್ ಮಿಸ್ ಆದರೂ ನಮ್ಮ ಬಟ್ಟೆ ಸ್ಟಿಚ್ ಮಾಡೋಕ್ಕಾಗೋದಿಲ್ಲ, ಎದ್ದು ಬರೋದು ಮತ್ತು ಪಾಯಿಂಟ್ ಹೋಗಿಬಿಡತ್ತಲ್ಲ. ಹಾಗಾಗಿ ಇದನ್ನು ನಾವು ಎಷ್ಟು ಸೇಫಾಗಿ ಇಟ್ಕೋತೀವೋ ಅಷ್ಟು ನಾವು ಹೆಚ್ಚು ಹೆಚ್ಚು ಬಟ್ಟೆಗಳನ್ನು ಸ್ಟಿಚ್ ಮಾಡೋದಕ್ಕೆ ಆಗತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿಯಲ್ಲಿ ಅವ್ರು ಹೇಗೆ ಕವರಲ್ಲಿ ಕೊಟ್ಟಿರ್ತಾರೋ ಹಾಗೆ ಇಟ್ಕೋಬೋದು. ಇಲ್ಲಾಂದರೆ ಈ ಕವರಿಂದ ನಾವು ರಿಮೂವ್ ಮಾಡಲೇಬಾರ್ದು. ಒಳಗಡೆ ಎಕ್ಸ್ಟ್ರಾ ಒಂದು ಕವರ್ ಇರುತ್ತಲ್ಲ, ಅದರಿಂದ ರಿಮೂವ್ ಮಾಡಿ ಇಡಲೇಬಾರ್ದು. ಇಲ್ಲಿ ಈ ಕವರ್ನ ನಾವು ಒಂದು ಬೇರೆ ಸಪ್ರೇಟ್ ಬಾಕ್ಸಲ್ಲಿ ಆ ರೀತಿ ಹಾಕಿಟ್ಕೊಳ್ಳೋದಿದ್ರೂ ಸಹ ಆಗತ್ತೆ. ನೋಡಿ, ನಾನು ಈ ರೀತಿಯಲ್ಲಿ ಹೀಗೆ ಹಾಕ್ಕೊಂಡು ಮಷಿನ್ನ ಬಾಕ್ಸ್ ಏನಿರುತ್ತೆ ಅದರಲ್ಲಿ ಇಟ್ಕೊಂಡಿರ್ತೀನಿ. ಇನ್ನೊಂದು ಬಹುಮುಖ್ಯವಾದ ಮಾಹಿತಿ ಅಂದರೆ, ಈ ರೀತಿಯಾದ ಸಿಲ್ಕ್ ಬಟ್ಟೆ ಅಥವಾ ಶಿಫಾನ್ ಬಟ್ಟೆ ಏನಾದ್ರು ಇರುತ್ತಲ್ಲ, ಅದನ್ನು ನಾವು ಸ್ಟಿಚ್ ಮಾಡಬೇಕಿದ್ರೆ ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ, ದಾರ ನಾವು ಸ್ಟಿಚ್ ಮಾಡ್ತಾ ಮಾಡ್ತಾ ಬಟ್ಟೆ ಏನಿರತ್ತೆ ಬಟ್ಟೆ ಸುಕ್ಕಾಗತ್ತೆ, ಸ್ವಲ್ಪ ಜುಂಗು ಬರೋದು ಅಂತ ಕರಿತೀವಿ, ಆ ರೀತಿ ಆಗತ್ತಲ್ಲ. ಆ ರೀತಿ ಆದಾಗ ನಮಗೆ ತಕ್ಷಣಕ್ಕೆ ನಾವು ಮಾಡ್ಕೊಳ್ಳೋದೇನು ಅಂತ ಅಂದರೆ ಗೊತ್ತಾಗೋದು ನಮಗೆ ಸೂಜಿಯ ಪಾಯಿಂಟ್ ಎಲ್ಲೋ ಮಿಸ್ ಆಗಿದೆ, ಸೂಜಿ ಪಾಯಿಂಟ್ ಹೋಗಿದೆ ಅಂತ ನಾವು ತಿಳ್ಕೊಬೇಕಾಗತ್ತೆ. ಆಗ ನಾವು ತಕ್ಷಣಕ್ಕೆ ಸೂಜಿಯನ್ನು, ಹೊಸ ಸೂಜಿ ಇದ್ದರೆ ಸೂಜಿಯನ್ನು ಚೇಂಜ್ ಮಾಡಿಕೊಂಡು ಬಟ್ಟೆಯನ್ನು ಸ್ಟಿಚ್ ಮಾಡ್ಕೋಬೋದು. ಅಕಸ್ಮಾತ್ ನಾವು ಸುಕ್ಕಾಗಿರೋದನ್ನು ಹೀಗೆ ಎಳೆದಾಗ ಬಟ್ಟೆಯಲ್ಲಿ ದಾರ ಇದೆಲ್ಲ ಅಂದರೆ ಎದ್ದು ಬರುತ್ತೆ ನಮಗೆ ದಾರ, ಈ ಬಟ್ಟೆಯಲ್ಲಿರೋ ದಾರ ಎದ್ದು ಬರುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸೋದಿಲ್ಲ ಮತ್ತು ಬಟ್ಟೆ ಸಹ ಹಾಳಾಗತ್ತೆ ಫ್ರೆಂಡ್ಸ್. ಆಗ ನಿಮಗೆ ಅರ್ಜೆಂಟಿಗೆ ಆಗಿ ಸೂಜಿ ಬೇರೆ ಇಲ್ಲ, ಹೊಸ ಸೂಜಿ ಅಂತ ಇದ್ದಾಗ ಈ ಹಳೆ ಸೂಜಿನೇ ಇರತ್ತಲ್ಲ, ಇದನ್ನು ತೆಗೆದುಬಿಟ್ಟು ಅದನ್ನು ಒಂದು ಸಣ್ಣ ಅಂದರೆ ಕಲ್ಲೇನಾದ್ರು ಇರುತ್ತಲ್ಲ, ಕಲ್ಲಲ್ಲಿಗೆ ನೀಟಾಗಿ ಹೀಗೆ ನಿಧಾನವಾಗಿ ಸ್ವಲ್ಪ ಪಾಯಿಂಟ್ ಹೋಗಿರೋದೇನಿರತ್ತೆ ಅದು ಸ್ವಲ್ಪ ಶಾರ್ಪ್ ಆಗಬೇಕು, ಹಾಗೆ ನಿಧಾನವಾಗಿ ತಿಕ್ಕೋ ಬಂದು ತಿಕ್ಕೋಬೇಕಾಗತ್ತೆ. ಆಗ ನಮಗೆ ನೆಕ್ಸ್ಟು ನಾವು ಅರ್ಜೆಂಟ್ಗೆ ಏನಾದ್ರು ಬೇಕಿದ್ದರೆ ಬಟ್ಟೆನ ಅದರಲ್ಲಿ ಮತ್ತೆ ಮಷಿನ್ಗೆ ಸೂಜಿಯನ್ನು ಹಾಕಿಬಿಟ್ಟು ನಾವು ಸ್ಟಿಚ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ ಫ್ರೆಂಡ್ಸ್. ಇವಾಗ ಮತ್ತೊಂದು ಇನ್ಫಾರ್ಮೇಷನ್ ಏನು ಅಂತ ಅಂದರೆ, ಸ್ವಲ್ಪ ಈ ರೀತಿ ದಪ್ಪ ಬಟ್ಟೆ ಏನಿರತ್ತಲ್ಲ, ಈ ದಪ್ಪ ಬಟ್ಟೆಯನ್ನು ನಾವು ಹೀಗೆ ಬೇ ಫೋಲ್ಡ್ ಮಾಡಿಬಿಟ್ಟು ಸ್ಟಿಚ್ ಮಾಡ್ತೀವಿ, ಇಲ್ಲ ಬ್ಲೌಸ್ಗೆ ಪ್ಯಾಚ್ ವರ್ಕೆಲ್ಲ ಮಾಡ್ತಿರ್ತೀವಲ್ಲ, ಆ ಪ್ಯಾಚ್ ವರ್ಕ್ ಮಾಡಬೇಕಿದ್ರೆ ನಾವು ಅಂದರೆ ಸ್ವಲ್ಪ ಹೀಗೆ ನೀಟಾಗಿ ಫೋಲ್ಡ್ ಮಾಡಿಕೊಂಡು, ಇದೇ ಬಟ್ಟೆ ಅಂತ ಅಂದ್ಕೊಳ್ಳಿ ನೀವು. ಈಗ ಬಟ್ಟೆಯನ್ನು ನಾನು ಹೀಗೆ ಸ್ವಲ್ಪ ದಪ್ಪ ಬಟ್ಟೆ, ಇದು ಕಾಟನ್ ಬಟ್ಟೆ, ಇದನ್ನು ನೀಟಾಗಿ ಹೀಗೆ ಒಂದು ಮೂರು ನಾಲ್ಕು ಫೋಲ್ಡ್ ಮಾಡಿಬಿಟ್ಟು ಹೀಗೆ ಸ್ಟಿಚ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ. ಈ ಸ್ಟಿಚ್ ಮಾಡಿದಾಗ ಅಂದರೆ ಅಂದರೆ ನಾನು ಹೇಳ್ತಿರೋದು ನಾರ್ಮಲ್ ಮಷೀನಲ್ಲಿ, ಈ ಮಷೀನಲ್ಲೇ ಆದರೂ ಕರೆಕ್ಟಾಗಿ ಬಂದುಬಿಡತ್ತೆ, ಅಥವಾ ಹೈ ಸ್ಪೀಡ್ ಮಷೀನಲ್ಲೂ ಸಹ ಕರೆಕ್ಟಾಗಿ ಬರುತ್ತೆ ನೀವು ಹೈ ಸ್ಪೀಡ್ ಮಷೀನ್ ಯೂಸ್ ಮಾಡ್ತಿದ್ರೆ. ಅದು ನಾನು ಹೇಳ್ತಿರೋದು ನಾರ್ಮಲ್ ಮಷೀನಲ್ಲಿ. ನಾರ್ಮಲ್ ಮಷೀನಲ್ಲಿ ಹೇಗಿರತ್ತೆ ಅಂತಂದರೆ, ಅದರಲ್ಲಿ ಅಂದರೆ ಹೀಗೆ ನಾವು ದಪ್ಪ ಹೀಗೆ ಫೋಲ್ಡ್ ಮಾಡಿ ಸ್ಟಿಚ್ ಮಾಡಿಕೊಂಡಾಗ ದಾರ ನಮಗೆ ಅಂದರೆ ಸ್ವಲ್ಪ ಬಿಟ್ಟು ಬಿಟ್ಟು ಬರುತ್ತೆ, ಅದಕ್ಕೆ ಟಾಕ ಬರೋದು ಅಂತ ಕರೀತಾರೆ. ನಾರ್ಮಲ್ ಮಷೀನಲ್ಲಿ ಈ ಪ್ರಾಬ್ಲಮ್ ಆಗತ್ತೆ. ಏ ಯಾಕಾಗಿ ಆಗತ್ತೆ ಅಂದರೆ, ಆ ಪ್ರಾಬ್ಲಮ್ ಯಾಕಾಗಿ ಆಗಿರತ್ತೆ ಅಂದರೆ, ನಾವು ಈ ನೀಡಲ್ ಹಾಕಿರ್ತೀವಲ್ಲ, ಈ ನೀಡಲ್ಲು ಶಟಲ್ ಒಳಗಡೆ ಹೋಗಿಬಿಟ್ಟು ನೀಟಾಗಿ ನಮಗೆ ಬಾಬಿನಲ್ಲಿ ಇರುವ ಥ್ರೆಡ್ಡನ್ನು ಲಾಕ್ ಮಾಡಿಕೊಂಡು ಹೊರಗಡೆ ಬಂದು ಈ ದಪ್ಪ ಬಟ್ಟೆಯಲ್ಲಿರತ್ತಲ್ಲ, ಆ ದಪ್ಪ ಬಟ್ಟೆಯಿಂದ ಹೊರಗೆ ಬರೋದು ಕಷ್ಟ ಆಗತ್ತೆ. ಅಂದರೆ ಅಷ್ಟೊಂದು ಕೆಪಾಸಿಟಿ ಆ ಈ ನಾರ್ಮಲ್ ಮಷಿನ್ ಅಂದರೆ ನಾರ್ಮಲ್ ಮಷೀನಲ್ಲಿ ಇರೋದಿಲ್ಲ. ಹಾಗಾಗಿ ಈ ಪ್ರಾಬ್ಲಮ್ the ಆಗತ್ತೆ. ಅದೇ ನೀವು ಹೈ ಸ್ಪೀಡ್ ಮಷೀನ್ನ ಯೂಸ್ ಮಾಡೋದಿದ್ರೆ ಅಥವಾ ಈ ಥರ ಎಲೆಕ್ಟ್ರಿಕ್ ಮಷೀನ್ನ ಯೂಸ್ ಮಾಡೋದಾದರೆ ಆ ಪ್ರಾಬ್ಲಮ್ ಬರೋದಿಲ್ಲ. ನಾರ್ಮಲ್ ಮಷ್ ಮಷೀನಲ್ಲಿ ಹೆಚ್ಚಾಗಿ ದಪ್ಪ ಬಟ್ಟೆಯನ್ನು ಸ್ಟಿಚ್ ಮಾಡಬೇಕಿದ್ರೆ ಟಾಕ ಬರೋದು ಅಥವಾ ದಾರ ಕಟ್ಟಾಗೋದು ಇದೆಲ್ಲ ಪ್ರಾಬ್ಲಮ್ ಆಗತ್ತೆ. ಆಗ ನಾವು ಏನು ಮಾಡಬೇಕು ಅಂತ ಅಂದರೆ, ಕೆಲವೊಮ್ಮೆ ಈ ಟಾಕ ಬರೋದು ಎಲ್ಲ ಆದಾಗ ನಮಗೆ ಅರ್ಜೆಂಟಿಗೆ ಏನಾದ್ರು ಇರ್ತೀವಿ, ಬೇರೆ ಕಡೆ ಹೋಗಿ ಬಟ್ಟೆಯನ್ನು ಬೇರೆ ಕಡೆ ತೊಗೊಂಡು ಹೋಗಿ ಬೇರೆ ಮಷೀನಲ್ಲಿ ಸ್ಟಿಚ್ ಮಾಡಿಸ್ಕೊಂಬರೋದಾಗಲಿ, ಅಥವಾ ಮಷಿನ್ನ ಅಂದರೆ ಮಷಿನಲ್ಲಿ ಸರಿ ಮಷಿನ್ನೇ ನಾವು ರಿಪೇರಿ ಮಾಡಿಸ್ಕೊಳ್ಳೋದಕ್ಕಂತೂ ಆಗೋದೇ ಇಲ್ಲ. ಯಾಕೆಂದರೆ ಅದು ಪ್ರಾಬ್ಲಮ್ ಬೇರೆ ಎಲ್ಲೂ ಇರೋದಿಲ್ಲ, ಆ ಮಷಿನ್ನ ಕೆಪಾಸಿಟಿ ಅಷ್ಟೇ ಇರುತ್ತೆ. ಕೆಪಾಸಿಟಿ ಇದ್ದಷ್ಟೇ ವರ್ಕ್ ಆಗತ್ತಲ್ವ. ದಾರ ಎಷ್ಟು ಲಾಕ್ ಮಾಡ್ಕೊ ಬರಬೇಕು ಅನ್ನೋದಷ್ಟೇ ಅದ್ರ ಇರುತ್ತೆ. ದಪ್ಪ ಬಟ್ಟೆ ಆದರೆ ಬರೋದಿಲ್ಲ, ನಾರ್ಮಲ್ ಸ್ಟಿಚಿಂಗಲ್ಲಾದರೆ ನೀಟಾಗಿ ಒಂದು ಎರಡು ಫೋಲ್ಡಿಂಗ್ ಆದರೆ ಕರೆಕ್ಟಾಗಿ ಬಂದುಬಿಡತ್ತೆ. ಆಗ ನಾವು ಈ ನಮಗೆ ಇಲ್ಲಿ ಸೂಜಿಯನ್ನು ಹಾಕೋದಕ್ಕೆ ಒಂದು ಸ್ಕ್ರೂ ಇರತ್ತಲ್ಲ, ನಿಮಗೆಲ್ಲ ಗೊತ್ತೇ ಇರುತ್ತೆ, ನೀವು ಸೂಜಿ ಚೇಂಜ್ ಮಾಡುವಾಗ ಒಂದು ಸ್ಕ್ರೂ ಇರತ್ತಲ್ಲ, ಅದನ್ನು ಹೀಗೆ ಸ್ವಲ್ಪ ಲೂಸ್ ಮಾಡಿಬಿಟ್ಟು ಒಂದು ಒಂದು ರೌಂಡ್ ತಿರ್ಸಿದರೆ ಸಾಕಾಗತ್ತೆ, ಸ ಅಷ್ಟು ಲೂಸ್ ಆಗುತ್ತೆ. ಮತ್ತು ಈ ಸೂಜಿ ನೀಡಲ್ ಏನಿರುತ್ತೆ ಅದನ್ನು ಒಂದು ಪಾಯಿಂಟಷ್ಟು ಕೆಳಗೆ ಜಾರಿಸ್ಕೋಬೇಕು. ಕೆಳಗೆ ಜಾರಿಸ್ಕೊಂಡು ಮತ್ತು ಸ್ಕ್ರೂನ ಸ್ವಲ್ಪ ಟೈಟ್ ಮಾಡ್ಕೊಳ್ಳಿ. ನಂತರ ಬಟ್ಟೆಯನ್ನು ಸ್ಟಿಚ್ ಮಾಡಿ. ಆಗ ಕೆಳಗೆ ಜಾರಿಸ್ಕೊಳ್ಳೋದ್ರಿಂದ ಈ ನೀಡಲ್ ಏನಾಗುತ್ತೆ, ಸ್ವಲ್ಪ ಕೆಳಗಡೆ ಬರುತ್ತಲ್ಲ, ಲೆಂತ್ ಜಾಸ್ತಿ ಆಗುತ್ತೆ. ಈ ನೀಡಲ್ನ ಲೆಂತ್ ಜಾಸ್ತಿ ಆಗುತ್ತೆ. ನೀಡಲ್ನ ಲೆಂತ್ ಜಾಸ್ತಿ ಆಗೋದ್ರಿಂದ ಕೆಳಗಡೆ ಶಟಲ್ ಒಳಗಡೆ ನೀಟಾಗಿ ಸೂಜಿ ಹೋಗಿಬಿಟ್ಟು ದಾರವನ್ನು ಲಾಕ್ ಮಾಡ್ಕೊಳ್ಳೋದಕ್ಕೆ ಆಗತ್ತೆ. ಅಂದರೆ ನಾನು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟಾಗಿ ಆಮೇಲೆ ಸ್ಟಿಚ್ಚಿಂಗ್ ಬರುತ್ತೆ, ಟಾಕ ಬರೋದೇ ಇಲ್ಲ ಅಂತ ಹೇಳೋದಿಲ್ಲ, ಆದರೆ ಸ್ವಲ್ಪ ಬೆಟರ್, ಪರವಾಗಿಲ್ಲ ಅಂತಲೇ ಹೇಳ್ಕೊಬೋದು. ಅಂದರೆ ಕರೆಕ್ಟಾಗಿ ದಾರ ಲಾಕ್ ಮಾಡಿಕೊಂಡು ಬಂದು ಸ್ಟಿಚ್ ಆಗತ್ತೆ. ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇಲ್ಲ ಇಲ್ಲ ಅಂದರೂ ಒಂದು ಏಯ್ಟಿ ಫೈವ್ ನೈಂಟಿ ಪರ್ಸೆಂಟ್ ಅಂತೂ ಪಕ್ಕ ಆಗೇ ಆಗತ್ತೆ ಈ ಮೆಥಡನ್ನು ಉಪಯೋಗಿಸ್ಕೊಂಡು. ನಂತರ ನಾವು ಫೋಲ್ಡಿಂಗ್ಸ್ ಎಲ್ಲ ಅಥವಾ ಪ್ಯಾಚ್ ವರ್ಕ್ ಎಲ್ಲ ಆದ ನಂತರ ಮತ್ತು ನಾರ್ಮಲ್ ಸ್ಟಿಚಿಂಗ್ ಮಾಡಬೇಕು ಅಂದರೆ ಈ ಥ್ರೆಡ್ಡನ್ನು ಮತ್ತೆ ಸಾರಿ ಥ್ರೆಡ್ಡಲ್ಲ, ಈ ಸ್ಕ್ರೂನ ಮತ್ತೆ ಲೂಸ್ ಮಾಡಿಬಿಟ್ಟು ಸೂಜಿಯನ್ನು ಸ್ವಲ್ಪ ಮೇಲ್ ಮಾಡಿಬಿಟ್ಟು ಸೂಜಿ ಪಾಯಿಂಟ್ ನಾರ್ಮಲ್ಗೆ ಮೊದಲಿತ್ತಲ್ಲ ಅದೇ ಹದದಲ್ಲಿ ಇಟ್ಕೊಂಡು ನಂತರ ಮತ್ತೆ ಸ್ಕ್ರೂನ ಟೈಟ್ ಮಾಡಿಕೊಂಡು ನೆಕ್ಸ್ಟು ಮತ್ತೆ ನಾವು ಸ್ಟಿಚ್ಚಿಂಗ್ನ ಮುಂದುವರಿಸ್ಕೊಂಡು ಹೋಗ್ಬೋದು. ಇದು ಮಷಿನ್ ಮೇಲ್ಗಡೆ ಡಿಪೆಂಡ್ ಆಗುತ್ತೆ. ಅಂದರೆ ನಿಮ್ಮ ಹತ್ರ ಯಾವ ಮಷಿನ್ ಇದೆ ಅನ್ನೋದ್ರ ಮೇಲ್ಗಡೆ ಇದು ಡಿಪೆಂಡ್ ಆಗುತ್ತೆ. ನಾರ್ಮಲ್ ಮಷಿನ್ನೆಲ್ಲ ಆದರೆ ಈ ಪ್ರಾಬ್ಲಮ್ ಆಗುತ್ತೆ. ಆದರೆ ನಿಮ್ಮ ಹತ್ರ ಹೈ ಸ್ಪೀಡ್ ಮಷಿನ್ನು ಅಥವಾ ಎಲೆಕ್ಟ್ರಿಕ್ ಮಷಿನೆಲ್ಲ ಇದ್ದರೆ, ಎಲೆಕ್ಟ್ರಿಕ್ ಮಷಿನಲ್ಲೂ ಕೆಲವೊಂದು ಸಲ ಆಗತ್ತೆ, ಸ್ವಲ್ಪ ಕೆಪಾಸಿಟಿ ಕಡಿಮೆ ಇರೋ ಮಷಿನ್ನಲ್ಲಿ ಈ ಪ್ರಾಬ್ಲಮ್ ಆಗುತ್ತೆ. ಯಾಕೆಂದರೆ ನಂದು ಒಂದು ಹಳೆ ಮಷಿನ್ ಇತ್ತು ಟೊಯೋಟಾ ಅಂತ, ಅದರಲ್ಲಿ ನನಗೆ ಆ ಪ್ರಾಬ್ಲಮ್ ಜಾಸ್ತಿ ಬರ್ತಿತ್ತು. ನಮ್ಮ ನನಗೆ ಮಷಿನ್ ಏನಾಗ್ತಿತ್ತಂತ ಅಂದರೆ ಅದು ದಪ್ಪ ಬಟ್ಟೆ ಎಲ್ಲ ಫೋಲ್ಡಿಂಗ್ ಮಾಡಿ ಸ್ಟಿಚ್ ಮಾಡಿದಾಗ ಈ ಅದು ಅಲೈನ್ಮೆಂಟೇ ಹೋಗಿಬಿಡ್ತಿತ್ತು. ಹಾಗಾಗಿ ನಾನು ಮಷಿನ್ನ ಚೇಂಜ್ ಮಾಡಿಕೊಂಡೆ. ಆ ಅಲೈನ್ಮೆಂಟ್ ಹೋದಾಗ ನಾವು ಹಂಗೆ ಶಾಪ್ಗೆ ಹೋಗಿ ಸರಿ ಮಾಡಿಸ್ಕೊಬರ್ಬೇಕಾಗತ್ತೆ. ಒಂದು ಸಲ ಸರ್ವೀಸ್ಗೆ ಕೊಟ್ಟಾಗ ಮಾತ್ರ ಅದು ಕರೆಕ್ಟಾಗಿ ಬರುತ್ತೆ, ನಮಗೆ ಅದು ಸರಿ ಮಾಡ್ಕೊಳ್ಳೋದಕ್ಕೆ ಆಗೋದಿಲ್ಲ. ಸ್ವಲ್ಪ ಕೆಪಾಸಿಟಿ ಸ್ಟ್ರಾಂಗ್ ಇರೋ ಅಂತಹ ಮಷಿನ್ನೇ ತೊಗೊಳ್ಳಿ ನೀವು ತೊಗೋಬೇಕಿದ್ರೆ ಚೂಸ್ ಮಾಡಿಕೊಂಡು. ನ ನಿಮಗೆ ಯಾವ ಮಷಿನ್ ತೊಗೋಬೇಕು, ಹೇಗೆ ಯಾವುದು ಬೆಸ್ಟ್ ಅನ್ನೋದ್ರ ನಾನು ಆಲ್ರೆಡಿ ವಿಡಿಯೋನ ಹಾಕಿದ್ದೀನಿ. ನೀವು ಅದನ್ನು ಚೆಕ್ ಮಾಡಿದರೆ ನಿಮಗೆ ನನ್ನ ಚಾನಲ್ನಲ್ಲಿ ಸಿಗತ್ತೆ. ಮತ್ತು ಮೇಲ್ಗಡೆ ಐ ಬಟನ್ನಲ್ಲೂ ಸಹ ಅದರ ಲಿಂಕ್ ಬರ್ತಾ ಇದೆ ನೋಡಿ. ನೀವು ಆ ವಿಡಿಯೋನ ನೋಡಿಬಿಟ್ರೆ, ನೀವು ಹೊಸದಾಗಿ ಮಷಿನ್ ಏನಾದ್ರು ತೊಗೊಳ್ಳೋದಿದ್ದರೆ ಆ ವಿಡಿಯೋನ ನೋಡಿಕೊಂಡು ನೀವು ಮಷಿನ್ನ ತಗೋಬೋದು ಫ್ರೆಂಡ್ಸ್. ನೋಡಿ, ನಾರ್ಮಲ್ಲಾಗಿ ಸಣ್ಣ ಪುಟ್ಟ ಪ್ರಾಬ್ಲಮ್ ಇರತ್ತೆ, ಅಂದರೆ ಅರ್ಜೆಂಟ್ಗೆ ನಾನು ಏನು ಮಾಡ್ಕೋಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಮತ್ತು ಮಷಿನ್ನ ಸೂಜಿನ ಹೇಗೆ ಇಟ್ಕೋಬೇಕು ಸೇಫಾಗಿ ಅನ್ನೋದ್ರ ಮಾಹಿತಿನೂ ಸಹ ನಿಮಗೆ ತಿಳಿಸಿದ್ದೀನಿ. ನಿಮಗೆ ಇದರಿಂದ ಉಪಯೋಗ ಆಗತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವತ್ತಿನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye, thank you for watching friends.